ಎಲ್ಲ ಸ್ಮಗ್ಲ್ ಕೆಲಸ ಮಾಡ್ತಾ ಇರೋದು, ಸ್ಮಗ್ಲ್ ಅಲ್ವೇನ್ರಿ? ಅವ್ನು ಮಾಡ್ತಾರೆ ಸ್ಮಗ್ಲಿಂಗ್ ಅಲ್ವೇನ್ರಿ? ಅವ್ನು ಫಸ್ಟ್ ಹೆಂಗ್ರಿ ಮಾತಾಡ್ದ ನಮಗೆ ಬಂದು?
ಎಲ್ಲ ಅಷ್ಟೇ ಸರ್.
ಎಷ್ಟು ಸರ್, ನೀವು ನೋಡಿದ್ರೆ ಸರ್, ಏನು ಮಾಡೋಕ್ಕಾಗಲ್ಲ.
ಕರೆಕ್ಟಾಗಿ ನಿಂತ್ಕೊಂಡ್ಬಿಟ್ರೆ
ನಾವು ಇನ್ವೆಸ್ಟರ್ ಅಲ್ವಾ ಸರ್? ಇವತ್ತು ಬೆಂಗಳೂರಲ್ಲಿ ಒಬ್ಬ ಟೀ ಮಾರೋನ್ಗೆ ಬೆಲೆ ಇದೆಯಲ್ವಾ ಸರ್? ನಾನು ತಪ್ಪಾಗಿ ಮಾತಾಡ್ತಾ ನೋಡಿ, ಒಬ್ಬ ಬೆಂಗಳೂರಲ್ಲಿ ಒಂದು ಟೀ ಮಾರೋನಿಗೆ ಬೆಲೆ ಇದೆಯಲ್ವಾ? ನಾವು ಬಂಡವಾಳ ಹಾಕೊಂಡು ನಮ್ಗೆ ಏನಾದ್ರು ಬೆಲೆ ಇದೆಯಾ? ನೋಡ್ರಿ, ಇವ್ರ ಮುಖಗಳು ನೋಡ್ರಿ, ಮುಖ ತೊಳೆದು ಎಷ್ಟು ದಿವಸ ಆಗಿದ್ದಾರೆ ನಮ್ದೆಲ್ಲ. ನಮ್ಮ ಬಟ್ಟೆಗಳು ನೋಡ್ರಿ. ನಮ್ಮನ್ನ ನೀವು ವಿಡಿಯೋ ಮಾಡ್ತೀವಿ ಅಂದ್ರೆ ನಮ್ಮ ಮೇಲೆ ಏನಾದ್ರು ರೇಪ್ ಕೇಸ್ ಇದೆಯಾ? 307 ಇದೆಯಾ? 306 ಇದೆಯಾ? ನಮ್ಮ ಮೇಲೆ ಏನಾದ್ರು ಲಾ ಅಂಡ್ ಆರ್ಡರ್ ಇದೆಯಾ? ನಾವೇನಾದ್ರು ಲಾ ಬಗ್ಗೆ ಏನಾದ್ರು ಹೋಗ್ತಾ ಇದೀವಾ? ಲಾ ವಿರುದ್ಧವಾಗಿ ಹೋಗ್ತಾ ಇದೀವಾ? ನಮ್ಗೆ ಸ್ವಾಭಿಮಾನ ಇದೆ ಅಲ್ವಾ? ಡ್ರೈವರ್ಸಿಗೆ ನಮ್ಗೆ ಸ್ವಾಭಿಮಾನ ಇದೆಯಲ್ವಾ? ನಾವೇನಾದ್ರು ಲಾ ಅಂಡ್ ಆರ್ಡರ್ ವಿರುದ್ಧವಾಗಿ ಹೋಗ್ತಾ ಇದೀವಾ? ನಾವೇನಾದ್ರೂ ಕೊಲೆ ಮಾಡಿ ಬಂದಿದೀವಿ ಅಂದ್ರೆ ಉಬರ್ ಅವ್ರು ಕೊಟ್ಟಿದ್ದಾರೆ ಅಂದ್ರೆ ಐಡಿ ನಮಗೆ? 307 ಅಫೆನ್ಸ್ ಇದ್ರೆ ನಿಮ್ಮ ಐಡಿನೇ ಓಪನ್ ಆಗಲ್ಲ. ನಾವು ಬನ್ನಿ.
ಬರ್ರಿ ಬರ್ರಿ ಬರ್ರಿ.
ನಾವು ಡ್ರೈವರ್ಸ್.
ನಾವು ಡ್ರೈವರ್, ನಾವೆಲ್ಲ ಒಂದೇ.
ನಾವು
ಹಾ.
ಡ್ರೈವರ್ಸ್ ನಮ್ದು. ಎಲ್ಲ ವರ್ಡ್ ನಮ್ದು. ಉಬರ್ ಹತ್ರ ನಾವಿಲ್ಲ. ತೆಗಿತಾ ಇದೀವಿ.
ಎಲ್ಲರೂ ಒಂದೊಂದು ಗಾಡಿ ತೆಗೀರಾ, ಏನಾಗಲ್ಲ.
ಉಬರ್ ಡ್ರೈವರ್ಸ್ ಬೆಲೆ ಬೇಕಂದ್ರೆ ತೆಗೀರಿ. ಎಲ್ಲರಿಗೂ ಫೋಟೋ ತಗೊಳ್ಳಿ ಸರ್. ನಾವೇನು ಇಲ್ಲಿಗಲ್ ಏನು ಮಾಡ್ತಾ ಇಲ್ಲ. ನಾವು ಪೊಲೈಟ್ಲಿ ಇದೀವಿ. ನಮ್ಮ ರೈಟ್ಸ್ ನಾವು ಕೇಳ್ತಾ ಇದೀವಿ, ಹೋಗ್ತಾ ಇದೀವಿ. ಲಾ ಅಂಡ್ ಆರ್ಡರ್ ಬರಲಿ, ಲಾ ಅಂಡ್ ಆರ್ಡರ್ ಬರಲಿ, ನೋ ಇಶ್ಯೂ. ಮೀಡಿಯಾ ಬರಲಿ, ನೋ ಇಶ್ಯೂ. ಮೀಡಿಯಾ ಬರಲಿ, ನೋ ಇಶ್ಯೂ. ಮೀಡಿಯಾ ಬರಲಿ, ನೋ ಇಶ್ಯೂ. ನಾವೇನು ಇಲ್ಲೇನು ದೌರ್ಜನ್ಯ ಮಾಡ್ತಾ ಇಲ್ಲ, ಚೆಕ್ ಮಾಡ್ತಾ ಇಲ್ಲ. Sir, gate, sir. Sir, could you please open the gate, sir? We are already moving from here. Sir, can you please open the door? Sir, excuse me, can I spoke with you? Can you please open the door? So we are already ready to move, sir. Please, I am requesting you, sir. I am requesting you, sorry, if you don't mind. I am not used to any raise the words. It might provoke it's happen, that's it. Please, I am requesting you, please, could you please open the door? ಬನ್ನಿ ಹೋಗೋಣ, ತೆಗೀತಾ ಡೋರು. ಸರ್, ಯಾಕೆ ಸರ್ ಡೋರ್ ಓಪನ್ ಮಾಡ್ತಿಲ್ಲ? ನಮ್ಮವ್ರು ಹೋಗ್ತಿದಾರೆ, ನಮ್ಮವ್ರು ಹೋಗ್ತಾ ಇದಾರೆ, ಡೋರ್ ತೆಗಿತಾ ಇಲ್ವಲ್ಲ ಉಬರ್ ಯಾಕೆ? ಆಯ್ತು, ನಡೀರಿ ಅಣ್ಣ. Sir, thank you sir, sorry, thank you.